ಹಾಯ್ ವೀಕ್ಷಕರೇ, ನಮಸ್ಕಾರ. ನೀವೆಲ್ಲರೂ ನಮ್ಮ ಬಳಗಕ್ಕೆ ಸ್ವಾಗತ. ನಿನ್ನೆ ನಡೆದ ಪಂದ್ಯನ ನೋಡ್ತಾ ಇದ್ರೆ ನಿಜವಾಗ್ಲೂ ಅದು ಮ್ಯಾಚ್ ಅಲ್ಲ, ಅದು ಬರೀ ಹೈಲೈಟ್ಸ್ ನೋಡ್ತಾ ಇದೀವಿ ಅನಿಸುತ್ತೆ. ಆ ರೇಂಜಿಗಿತ್ತು ಎರಡೂ ಟೀಮ್ ಕಡೆಯಿಂದ ಬ್ಯಾಟಿಂಗು. ಮತ್ತು ನಮ್ಮ ಆರ್ ಸಿ ಬಿ ಅವರ ರೆಕಾರ್ಡು ಕಡೆಗೂ ಹನ್ನೊಂದು ವರ್ಷಗಳ ನಂತರ ಛಿದ್ರ ಆಗಿದೆ. ಹೌದು, ನಮ್ಮ ಆರ್ ಸಿ ಬಿ ಅವರು ಒಂದು ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ I P ಎಲ್ನಲ್ಲಿ ಎರಡುನೂರ ಅರವತ್ತ್ಮೂರು ರನ್ ಹೊಡೆದಿದ್ರೆ, ಎಸ್ ಆರ್ ಎಚ್ ತಂಡದವರು ಎರಡುನೂರ ಎಪ್ಪತ್ತೇಳು ರನ್ ಹೊಡೆಯೋದ್ರ ಮೂಲಕ ಆರ್ ಸಿ ಬಿ ತಂಡದ ರೆಕಾರ್ಡನ್ನು ಮುರಿದು ಹೈಯೆಸ್ಟು ಇನ್ನಿಂಗ್ಸಲ್ಲಿ ಟೋಟ್ಲನ್ನು ಕ್ರಿಯೇಟ್ ಮಾಡಿದ್ದಾರೆ. ಆಮೇಲೆ ಮ್ಯಾಚ್ ನೋಡ್ತಾ ಇದ್ದರೆ ನಾವು ಹೇಳಿದ್ನಲ್ಲ ನಿಮಗೆ, ಹೈಲೈಟ್ಸ್ ನೋಡ್ತಾ ಇದ್ದೀವಿ ಅಂತಲೇ ಅನ್ನಿಸ್ತಾ ಇತ್ತು. ನಮ್ಮ world cup hero Travis Head ಬಂದು ಯಾವ ಥರ ಹೊಡ್ಯೋಕ್ಕೆ ಶುರು ಮಾಡಿದ್ರು ಅಂದರೆ, ಇದೇನು ಲಾಸ್ಟ್ ಒಂದು ಓವರ್ಗೆ ಹತ್ತು ರನ್ ಬೇಕಿದ್ದಾಗ ಹೆಂಗೆ ಬ್ಯಾಟಿಂಗ್ ಆಡ್ತಾರಲ್ಲ ಆ ರೇಂಜ್ಗೆ ಆಡೋಕ್ಕೆ ಶುರು ಮಾಡಿಬಿಟ್ರು. ಅದಾದಮೇಲೆ ನಾನು ಯಾರಿಗೂ ಕಮ್ಮಿ ಇಲ್ಲ ಅಂತೇಳಿ Abhishek Sharma ಅವರು ಹಂಗೆ ಚಚ್ಚಕ್ಕೆ ಶುರು ಮಾಡಿದ್ರು. ಕ್ಲಾಸಿನ್ ಬಂದರು, ಅವರು ಹೊಡೆದ್ರು. markram ಬಂದರು, ಅವರು ಹೊಡೆದ್ರು. ಏನು ನಾ ಮುಂದು ನಾ ಮುಂದು ಅಂತ ಸಿಕ್ಸರ್ ಹೊಡೆಯೋಕ್ಕೆ ನಿಂತಂಗಿತ್ತು. ಒಟ್ಟಾರೆಯಾಗಿ ಈ ಪಂದ್ಯದಲ್ಲಿ ಮೂವತ್ತ ಎಂಟು ಸಿಕ್ಸರ್ಗಳು ಬಂದಿದ್ದಾವೆ. ಸೊ ಇದು ಇನ್ನಿಂಗ್ಸ್ ಮುಗಿದ ಮೇಲೆ ಆಲ್ಮೋಸ್ಟ್ ಒನ್ ಸೈಡ್ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಮುಂಬೈ ಅವರು ಒಳ್ಳೆ ಫೈಟೇ ಕೊಟ್ಟರು. ಅವರು ಏನೋ ಕಮ್ಮಿ ಅಂತ ತೋರಿಸ್ಕೊಳ್ದೆ ಸರಿಯಾಗಿ ಹೊಡೆದ್ರು. ರೋಹಿತ್ ಶರ್ಮಾ ಅವರು ಚೆನ್ನಾಗಿ ಹೊಡೆದ್ರು. tilak Verma ಅವರು ಅವರು ಸಖತ್ತಾಗಿ ಆಡಿದ್ರು. ಸೊ ಹತ್ತು ಓವರ್ ಎರಡು ಬಾಲ್ಗೆ ನೂರ ನಲ್ವತ್ತು ರನ್ನು ಹೊಡೆದಿದ್ರು. ಆಲ್ಮೋಸ್ಟು ಒಳ್ಳೆ ಫೈಟ್ ಕೊಡೋದೆಲ್ಲ ಗೆದ್ದೇ ಬಿಡ್ತಾರೆ ಅನ್ನೋ ರೇಂಜಿಗೆ ಆಡ್ತಾಯಿದ್ರು ಅವ್ರು ಆಡೋದು ನೋಡ್ತಾಯಿದ್ರೆ. ಸೊ ಬಟ್ ಲಾಸ್ಟ್ಗೆ ನಮ್ಮ ಎಸ್ ಆರ್ ಎಚ್ ತಂಡದವರು ಮೂವತ್ತೊಂದು ರನ್ಗಳಿಂದ ಈ ಒಂದು ಪಂದ್ಯನ ಗೆದ್ಬಿಟ್ರು. So I P L season, ಈ ವರ್ಷದ ಸೀಸನ್ ಶುರುವಾಗಿ ಇನ್ನೂ ಒಂದು ವಾರನೂ ಆಗಿಲ್ಲ, ಈ ಮಟ್ಟದ ಪಂದ್ಯಗಳು ನಡೀತಾ ಇದ್ದಾವೆ. ಸೊ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಪಕ್ಕಾ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರು ಈ ಮ್ಯಾಚ್ನ ನೋಡಿದ್ರಿ ಮತ್ತು ಈ ಮ್ಯಾಚ್ ನೋಡ್ತಿದ್ದಾಗ ನಿಮ್ಗೆ ಏನೇನು ಅನ್ನಿಸ್ತು ಅನ್ನೋದು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಈ ಒಂದು ರೆಕಾರ್ಡ್ನ ನಮ್ಮ ಆರ್ ಸಿ ಬಿ ಅವರು ಮತ್ತೆ ಮುರಿತಾರ ಅಂತ ಅನಿಸುತ್ತೆ ಅನ್ನೋದಾದರೆ ಅದ್ರ ಬಗ್ಗೆನೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.